ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮಸ್ಕಾರ, ಅಂತರ್ಮನಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ಇನ್ನೇನು ಮಕರ ಸಂಕ್ರಾಂತಿ ಬಂತು. ಮಕರ ಸಂಕ್ರಾಂತಿ ಅಂತಂದ್ರೆ ಸೂರ್ಯದೇವರು ಮಕರ ರಾಶಿಗೆ ಪ್ರವೇಶ ಮಾಡ್ತಕ್ಕಂಥದ್ದು, ಹಾಗೆ ದಕ್ಷಿಣಾಯನ ಮುಗಿದು ಉತ್ತರಾಯಣ ಕಾಲ ಬರ್ತಕ್ಕಂಥದ್ದು. ತುಂಬಾ ವಿಶೇಷವಾದ ಒಂದು ದಿನ ಇದಾಗಿರೋದ್ರಿಂದ ಇದರಲ್ಲಿ ಏನೆಲ್ಲ ಮಾಡಬೇಕು, ಯಾವ ಒಂದು ವಿಚಾರಕ್ಕೆ ಯಾವ ಪರಿಹಾರ ಮಾಡ್ಕೊಳ್ಬೇಕು ಅನ್ನೋದನ್ನ ಇವತ್ತು ಸೂಚಿಸ್ತಾ ಇದ್ದೀವಿ. ತುಂಬಾ ಸರಳವಾಗಿ ಮಾಡ್ಕೊಳ್ಳಿ. ಎಲ್ಲರಿಗೂ ಗೊತ್ತು, ಸಂಕ್ರಾಂತಿ ದಿವಸ ಎಳ್ಳು ಬೆಲ್ಲವನ್ನ ಕೊಡ್ಬೇಕು, ಒಳ್ಳೆ ಮಾತನ್ನ ಆಡ್ಬೇಕು ಅಂತ ಎಲ್ಲರಿಗೂ ಗೊತ್ತು. ಹಾಗೆ ಎಲ್ಲ ಸಂಪ್ರದಾಯ, ಪದ್ಧತಿ, ಆಚಾರ ಎಲ್ಲರೂ ಮಾಡ್ತಾ ಇರ್ತಾರೆ. ಆದ್ರೆ ವಿಶೇಷವಾಗಿ ಇದನ್ನ ಮಾಡೋದ್ರಿಂದ ಶುಭ ಫಲಗಳು ಉಂಟಾಗುತ್ತೆ, ಧನಯೋಗ ಪ್ರಾಪ್ತಿ ಆಗುತ್ತೆ, ಹಾಗೆ ಸರ್ಕಾರದ ಉದ್ಯೋಗ ಸಿಗುತ್ತೆ. ಯಾರಿಗೆಲ್ಲ ಉದ್ಯೋಗದ ಅಲೆದಾಟದಲ್ಲಿರ್ತಾರೋ, ನಮಗೆ ಕೆಲಸ ಇಲ್ಲ, ಕಾರ್ಯ ಇಲ್ಲ, ದುಡ್ಡಿಲ್ಲ ಅನ್ಕೊಳ್ತಾ ಇರ್ತಾರೋ ಅವರೆಲ್ಲರೂ ಸಹ ಇವತ್ತಿನ ದಿನ ತಪ್ಪದೇ ಈ ಮೂರ್ ಕೆಲಸದಲ್ಲಿ ಅಥವಾ ಈ ಐದು ಕೆಲಸದಲ್ಲಿ ಒಂದು ಕೆಲಸವನ್ನಾದ್ರೂ ಮಾಡ್ಕೊಳ್ಬೇಕು. ಎಂತ ವಿಶೇಷವಾದ ಒಂದು ಫಲ ಸಿಗುತ್ತೆ ಅಂತಂದ್ರೆ ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯ ಬರ್ತಕ್ಕಂಥದ್ದು. ಜೊತೆಗೆ ಇವತ್ತಿನ ದಿನ ದಾನ ಮಾಡೋದಕ್ಕೆ ತುಂಬಾ ಒಂದು ವಿಶೇಷವಾದ ದಿನ. ದಾನಕ್ಕೆ ಅತ್ಯಂತವಾದ ಶ್ರೇಷ್ಠ ಫಲ ಸಿಗ್ತಕ್ಕಂಥದ್ದು. ಎಷ್ಟೋ ದೋಷಗಳನ್ನ ನಿವಾರಣೆ ಮಾಡುತ್ತೆ, ಶಾಪಗಳಿಂದ ಮುಕ್ತಿಯನ್ನ ಪಡ್ಕೊಳ್ಬಹುದು. ಹಾಗೆ ಹಿಂದಿನ ಜನ್ಮದು, ಈ ಜನ್ಮದು, ಪೂರ್ವಜರಿಂದನೋ ಅಥವಾ ವೈಯಕ್ತಿಕವಾಗಿ ಮಾಡಿದಂತಹ ಕೆಲವೊಂದು ದೋಷಗಳು ದೂರ ಆಗ್ತಕ್ಕಂಥದ್ದು. ಸಂಕ್ರಾಂತಿ ದಿನ ಅಂತಂದ್ರೇನೆ ಅದು ಪರಮ ದಿನ ಅಂತಾನೆ ಹೇಳ್ಬಹುದು. ಹಾಗಾಗಿ ಇವತ್ತಿನ ದಿನ ಏನ್ ಮಾಡ್ಬೇಕು ಅನ್ನೋದಾದ್ರೆ, ಒಂದು 14 ರೂಪಾಯಿ ತಗೊಂಡು ಒಂದು ಕೆಂಪು ಬಟ್ಟೆಯನ್ನ ತಗೊಂಡು, ಈ ರೀತಿ ಕೆಂಪು ಬಟ್ಟೆಯನ್ನ ತಗೊಂಡು ಅದರಲ್ಲಿ 14 ರೂಪಾಯಿ ನಾಣ್ಯಗಳು, ಬೆಲ್ಲ ಹಾಗೆ ಅಕ್ಕಿಯನ್ನ ಇಟ್ಟು ಅದನ್ನ ಒಂದು ಮೂಟೆ ಕಟ್ಟಿ ಬ್ರಾಹ್ಮಣರಿಗೆ ಅಥವಾ ಅಗತ್ಯವಾಗಿ ಇರ್ತಕ್ಕಂಥವ್ರಿಗೆ ಅದನ್ನ ದಾನ ಮಾಡ್ತಕ್ಕಂಥದ್ದು, ಅವರಿಂದ ಆಶೀರ್ವಾದವನ್ನ ಪಡಿತಕ್ಕಂಥದ್ದು. ಹಾಗೆ 14 ಆಪಲ್ ಇರ್ಬೋದು, 14 ದಾಳಿಂಬೆ ಇರ್ಬೋದು, 14 ಟೊಮೊಟೊ ಇರ್ಬೋದು, 14 ಡ್ರೈ ಫ್ರೂಟ್ಸ್ ಇರ್ಬೋದು. ಈ ರೀತಿ 14 ಸಂಖ್ಯೆನಲ್ಲಿ ನೀವು ಯಾರಿಗಾದ್ರೂ ದಾನ ಮಾಡಿದ್ದೆ ಆದ್ರೆ ಅಥವಾ ಅದರ ಜೊತೆಗೆ ದಕ್ಷಿಣೆಯನ್ನ ಇಟ್ಟು ಕೊಟ್ಟಿದ್ದೆ ಆದ್ರೆ ವಿಶೇಷವಾದ ಫಲ ಸಿಗ್ತಕ್ಕಂಥದ್ದು, 14 ಲೋಕಗಳಿಂದನೂ ಸಹ ಆಶೀರ್ವಾದ ಸಿಗ್ತಕ್ಕಂಥದ್ದು. ಹಾಗೆ ಇವತ್ತಿನ ದಿನ ಮಾಡ್ಬೇಕಾಗಿರ್ತಕ್ಕಂಥದ್ದು ಮುಖ್ಯವಾಗಿ ಅಂತಂದ್ರೆ, ನೀರಿಗೆ ಕಪ್ಪು ಎಳ್ಳನ್ನು ಸೇರಿಸಿ ಸ್ನಾನ ಮಾಡೋದ್ರಿಂದ ವಿಶೇಷ ಫಲ ಸಿಗ್ತಕ್ಕಂಥದ್ದು, ಶನಿದೇವರ ದೋಷದಿಂದ ಮುಕ್ತಿಯನ್ನ ಪಡ್ಕೊಳ್ಬಹುದು. ಹಾಗೆ ಸೂರ್ಯದೇವನಿಗೆ ಒಂದು ತಾಮ್ರದ ಚೆಂಬಿನಲ್ಲಿ ನೀರಿನ ಜೊತೆ ಕಪ್ಪು ಎಳ್ಳು, ಕೆಂಪು ಚಂದನ, ಕೆಂಪು ಹೂಗಳು, ಕೇಸರಿ ಇದನ್ನೆಲ್ಲವನ್ನ ಸೇರಿಸಿ ಜೊತೆಗೆ ಬೆಲ್ಲವನ್ನ ಸ್ವಲ್ಪ ಹಾಕಿ ಅರ್ಘ್ಯವನ್ನ ಕೊಡ್ತಕ್ಕಂಥದ್ದು. ಸೂರ್ಯದೇವನಿಗೆ ಈ ರೀತಿ ಅರ್ಘ್ಯವನ್ನ ಕೊಟ್ಟು ಸೂರ್ಯದೇವನ ಮಂತ್ರಗಳನ್ನ ಹೇಳ್ತಕ್ಕಂಥದ್ದು ಮಾಡಿದ್ದೆ ಆದ್ರೆ ಸೂರ್ಯನ ಸಂಪೂರ್ಣ ಆಶೀರ್ವಾದ ಸಿಗ್ತಕ್ಕಂಥದ್ದು. ಇಷ್ಟು ವರ್ಷಗಳು ಇರ್ತಕ್ಕಂತಹ ದೋಷಗಳು ಅಥವಾ ಯಾವುದೋ ತಾಪಗಳು, ಕೋಪಗಳು, ನಷ್ಟಗಳು ಎಲ್ಲವೂ ಸಹ ದೂರ ಹೋಗಿ ಶುಭವನ್ನ ಕೊಡ್ತಕ್ಕಂಥದ್ದು, ಧನ ಪ್ರಾಪ್ತಿ ಉಂಟಾಗ್ತಕ್ಕಂಥದ್ದು. ನಂತರ ನೀವು ಮಾಡ್ಬೇಕಾಗಿರೋದು ಇನ್ನೊಂದು ಕೆಲಸ ಅಂತಂದ್ರೆ, ಒಂದು ಕೆಂಪು ಬಟ್ಟೆನಲ್ಲಿ ಬೆಲ್ಲವನ್ನ ಸುತ್ತಿ ತಾಮ್ರದ 14 ನಾಣ್ಯಗಳನ್ನ ಇಟ್ಟು ಸೂರ್ಯದೇವನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಹಾಗೆ ಗಂಗಾ ಮಾತೆಯನ್ನ ನೆನೆಸ್ಕೊಳ್ತಾ ಹರಿಯೋ ನೀರಿನಲ್ಲಿ ಬಿಟ್ಬಿಡ್ಬೇಕು.
ಈ ರೀತಿ ಮಾಡೋದ್ರಿಂದ ಎಲ್ಲ ಕಷ್ಟಗಳು ದೋಷಗಳು ನಿವಾರಣೆ ಆಗಿ, ಅಂದ್ರೆ ಅದೆಲ್ಲ ನೀರಿನಲ್ಲಿ ಬೆಲ್ಲ ಹೇಗೆ ಕರಗುತ್ತೋ ಆ ರೀತಿ ಕರಗೋಗಿ ಕಷ್ಟಗಳೆಲ್ಲವೂ ಮುಂದೆ ಬರ್ತಕ್ಕಂಥ ದಿನಗಳು ಸುಖಕರವಾಗಿರ್ತಕ್ಕಂಥದ್ದು. ಈ ಬೆಲ್ಲ ಕರಗು ಹೋಗುತ್ತೆ, ಹಾಗೆ ಅಲ್ಲಿರ್ತಕ್ಕಂಥ ಜಲಚರಗಳು ಸಹ ಅದನ್ನು ಸ್ವೀಕಾರವನ್ನು ಮಾಡುತ್ತೆ. ಹಾಗಾಗಿ ಎಲ್ಲಾ ದೋಷಗಳಿಂದ ಮುಕ್ತಿಯನ್ನ ಪಡ್ಕೊಳ್ಬಹುದು. ಇನ್ನು ಬರ್ತಕ್ಕಂಥ ಅತಿಥಿಗಳಿರ್ಬೋದು, ಮುತ್ತೈದೆಯರಿರ್ಬೋದು, ಮಕ್ಕಳಿಗಿರ್ಬೋದು, ಎಳ್ಳು ಬೆಲ್ಲವನ್ನು ಕೊಟ್ಟು ಕೈಲಾದಷ್ಟು ದಕ್ಷಿಣೆಯನ್ನು ಕೊಟ್ಟು ಅವರಿಂದ ಆಶೀರ್ವಾದವನ್ನು ಪಡ್ಕೊಳ್ತಕ್ಕಂಥದ್ದು. ಇನ್ನು ಮುಖ್ಯವಾಗಿ ಒಂದು ತಾಮ್ರದ ಚೆಂಬನ್ನ ತಗೊಂಡು ಅಥವಾ ತಾಮ್ರದ ಪಾತ್ರೆಯನ್ನು ಹೊಸದಾಗಿ ಖರೀದಿ ಮಾಡಿ ಅದರಲ್ಲಿ ಗೋಧಿಯನ್ನ ತುಂಬಿಸಿ ಅದರ ಜೊತೆಗೆ ಬೆಲ್ಲವನ್ನ ಇಟ್ಟು 14 ರೂಪಾಯಿಗಳೊಂದಿಗೆ ದಾನವನ್ನ ಮಾಡ್ತಕ್ಕಂಥದ್ದು. ಬ್ರಾಹ್ಮಣರಿಗೆ ಮಾಡಿದಾಗ ಅಥವಾ ದೇವಸ್ಥಾನದಲ್ಲಿ ಅದನ್ನು ಕೊಟ್ಟಾಗ ಸೂರ್ಯ ದೇವನ ಆಶೀರ್ವಾದದೊಂದಿಗೆ ರಾಹು ಕೇತು ಶನಿ ದೋಷಗಳ ನಿವಾರಣೆ ಆಗ್ತಕ್ಕಂಥದ್ದು. ಈ ಬೆಲ್ಲ ಮತ್ತು ಎಳ್ಳು ಅನ್ನೋದು ಎಲ್ಲ ಸಮಸ್ಯೆಗಳನ್ನು ದೂರ ಮಾಡಿ ಉತ್ಕೃಷ್ಟವಾದ ಅದೃಷ್ಟವನ್ನ ತರ್ತಕ್ಕಂಥದ್ದು. ಹಾಗೆ ಈ ದಿನ ಬೆಲ್ಲವನ್ನ, ಕಪ್ಪು ಕಂಬಳಿಯನ್ನ, ಕೆಂಪು ಬಟ್ಟೆಗಳನ್ನ, ಉದ್ದಿನ ಬೇಳೆಯನ್ನ ಮತ್ತೆ ಹೆಸರು ಬೇಳೆಯನ್ನ ದಾನ ಮಾಡೋದು ಅದ್ಭುತವಾದ ಒಂದು ಲಾಭ ಸಿಗ್ತಕ್ಕಂಥದ್ದು. ಜೊತೆಗೆ ಕಿಚಡಿಯನ್ನ ಅಥವಾ ಪೊಂಗಲ್ ಅನ್ನವನ್ನ ಮಾಡಿಕೊಂಡು ಎಲ್ಲರಿಗೂ ಅದನ್ನ ಪ್ರಸಾದವಾಗಿ ವಿನಿಯೋಗ ಮಾಡಿದಾಗ ಪರಮೇಶ್ವರ ಪರಮೇಶ್ವರ ಕೃಪೆನೂ ಸಹ ಸಿಗ್ತಕ್ಕಂಥದ್ದು. ಈ ಒಂದು ದಿನದಲ್ಲಿ ದಾನಕ್ಕೆ ಉತ್ತಮವಾದ ದಿನ ಅಂತಾನೆ ಹೇಳ್ಬಹುದು. ಯಾರೆಲ್ಲ ದಾನವನ್ನ ಮಾಡ್ತಾರೋ ಅವರಿಗೆ ವಿಶೇಷವಾದ ಫಲ ಎಲ್ಲ ಗ್ರಹಗಳಿಂದ ಸಿಗ್ತಕ್ಕಂಥದ್ದು, ದೇವಾನು ದೇವತೆಗಳಿಂದ ಸಿಗ್ತಕ್ಕಂಥದ್ದು. ಜೊತೆಗೆ ಈ ದಿನ ಕಪ್ಪು ಬಟ್ಟೆಗಳನ್ನು ಧರಿಸದೆ ಕೆಂಪು ಬಟ್ಟೆಗಳನ್ನೇ, ಹಳದಿ ಬಟ್ಟೆಗಳನ್ನ ಅಥವಾ ಬಂಗಾರ ಬಣ್ಣದ ಬಟ್ಟೆಗಳನ್ನ ಧರಿಸ್ಕೊಳ್ಳೋದು ತುಂಬಾ ಅದೃಷ್ಟವನ್ನ ತರ್ತಕ್ಕಂಥದ್ದು. ಹಾಗೆ ಬೆಳ್ಳಿ ಬಟ್ಟಲಿನಲ್ಲಿ ಒಂದು ಸ್ವಲ್ಪ ಕೇಸರಿಯನ್ನ ಹಾಕಿ, ಕೇಸರಿ ದಳ ಸಿಗುತ್ತಲ್ಲ ಅದು, ಅಥವಾ ಕೇಸರಿ ಕುಂಕುಮ ಸಿಗುತ್ತೆ, ಅದನ್ನ ಹಾಕಿ ಸ್ವಲ್ಪ ಗಂಗಾ ಜಲ ಇರ್ಬೋದು ಅಥವಾ ಗುಲಾಬಿ ಜಲವನ್ನ ಹಾಕಿ ಅದನ್ನ ಪೇಸ್ಟ್ ತರ ಮಾಡ್ಕೊಂಡು ಅದನ್ನ ಹಣೆಗೆ ಹಚ್ಕೊಳ್ಬೇಕು. ಈ ರೀತಿ ದಿನನಿತ್ಯ ಮಾಡ್ತಾ ಬರ್ತಾ ಇದ್ರೆ ಇದರ ಜೊತೆಗೆ ಸೂರ್ಯದೇವನ ಮಂತ್ರಗಳನ್ನ ಹೇಳ್ಕೊಳ್ಳೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ, ಹಣಕಾಸಿನ ಅಭಿವೃದ್ಧಿನೂ ಆಗುತ್ತೆ. ಒಂದು 43 ದಿನ ಅಥವಾ 64 ದಿನ ಇದನ್ನ ಮಾಡ್ತಾ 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 ಕೀರ್ತಿ ಖ್ಯಾತಿ ಅನ್ನೋದು ವೃದ್ಧಿ ಆಗ್ತಾ ಹೋಗುತ್ತೆ, ಆರೋಗ್ಯ ಚೆನ್ನಾಗಾಗುತ್ತೆ. ಯಾವುದೆಲ್ಲ ಮನುಷ್ಯನಿಗೆ ಬೇಕು ಅಂದ್ರೆ ಮುಖ್ಯವಾಗಿ ಆರೋಗ್ಯ, ಹಣ, ಹಾಗೆ ಜ್ಞಾನ, ಇದೆಲ್ಲವೂ ಸಹ ಈ ಸಂಕ್ರಾಂತಿಯ ದಿನ ಪ್ರತಿಯೊಬ್ಬರು ಬಯಸ್ಬೇಕು. ಹಾಗೆ ಸಕಾರಾತ್ಮಕವಾಗಿ ಆಲೋಚನೆ ಮಾಡ್ಬೇಕು. ಒಳ್ಳೇದು ಮಾಡುವಂತಹ, ಅಂದ್ರೆ ಉಪಕಾರ ಮಾಡುವಂತಹ, ಸಹಾಯ ಮಾಡುವಂತಹ ಸಂದರ್ಭಗಳು ಬಂದ್ರೆ ಹಿಂದೇಟ್ ಹಾಕದೆ ಕೈಲಾದಷ್ಟು ಸಹಾಯವನ್ನು ಮಾಡಿ, ಹೆಚ್ಚೆಚ್ಚು ಒಳ್ಳೊಳ್ಳೆ ಮಾತುಗಳನ್ನ ಹೇಳಿ ಬೇರೆಯವ್ರಿಗೆ ಒಂದು ಆಶ್ವಾಸನೆ, ಒಂದು ಶುಭ ಮಾತುಗಳನ್ನ, ಹಾಗೆ ನಾವಿದ್ದೀವಿ ಬೆಂಬಲಕ್ಕೆ ಅನ್ನೋ ಒಂದು ಒಳ್ಳೆ ಮಾತುಗಳನ್ನ ಹಾಡ್ಬೇಕು. ಯಾಕಂದ್ರೆ ಸಂಕ್ರಾಂತಿ ಅಂತಂದ್ರೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡ್ಬೇಕು ಅನ್ನೋದು. ಇವತ್ತಿನ ಈ ಒಂದು ಯುಗದಲ್ಲಿ ತಂತ್ರಜ್ಞಾನದಲ್ಲಿ ಪ್ರತಿಯೊಬ್ಬರು ಸಹ ಬರೀ ಕೆಟ್ಟದ್ ಮಾತಾಡೋದನ್ನೇ ಕಲ್ತು ಬಿಟ್ಟಿದ್ದಾರೆ. ಅದನ್ನೆಲ್ಲವನ್ನ ದೂರ ಮಾಡ್ಕೊಂಡು ಒಳ್ಳೊಳ್ಳೆ ಮಾತುಗಳನ್ನ ಹಾಡ್ಕೊಂಡು ದಾನವನ್ನ ಮಾಡ್ಕೊಂಡು ಹಾಗೆ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು. ಸದಾ ಒಳ್ಳೇದನ್ನೇ ಮಾತಾಡ್ತಾರೆ. ಇಷ್ಟು ಹೇಳಿದ್ರಲ್ಲಿ ಯಾವ್ದಾದ್ರು ಒಂದನ್ನಾದ್ರೂ ಮಾಡಿ. ಪ್ರತಿಯೊಬ್ಬರಿಗೂ ಅವ್ರದೇ ಆದ ಒಂದು ಜವಾಬ್ದಾರಿ ಇರುತ್ತೆ, ಅವ್ರದೇ ಆದ ಒಂದು ಕನಸಿರುತ್ತೆ. ಅದನ್ನ ಈಡೇರಿಸ್ಕೊಳ್ಳೋಕೆ ಇಂಥದ್ದನ್ನೆಲ್ಲವನ್ನ ಮಾಡ್ತಾ ಇರ್ಬೇಕು. ಇದರ ಜೊತೆಗೆ ಹೆಚ್ಚೆಚ್ಚು ಜಪವನ್ನ ಮಾಡಿ. ನಾಮ ಜಪವನ್ನ ಕುಲದೇವರದ್ದು ಅಥವಾ ಇಷ್ಟ ದೇವರದ್ದು, ಮನೆ ದೇವರದ್ದು ಯಾವ್ದಾದ್ರೂ ಸರಿ ಹೆಚ್ಚೆಚ್ಚು ಜಪಗಳನ್ನ ಮಾಡಿ. ಕಣ್ಣಿಗೆ ಕಾಣುವ ದೇವರು ಸೂರ್ಯ, ಹಾಗೆ ರಾತ್ರಿ ಸಮಯದಲ್ಲಿ ಕಾಣ್ತಕ್ಕಂಥದ್ದು ಚಂದ್ರ. ಯಾವ ದೇವರನ್ನು ನೀವು ಪೂಜೆ ಮಾಡಿಲ್ಲ ಅಂತಂದ್ರೂ ಸೂರ್ಯನನ್ನ, ಚಂದ್ರನನ್ನ, ಪ್ರಕೃತಿಯನ್ನ ಆರಾಧನೆ ಮಾಡಿ ಅದೃಷ್ಟವನ್ನ ತಂದುಕೊಳ್ಳಿ ಅಂತ ಹೇಳ್ತಾ ಸದಾ ಒಳ್ಳೇದನ್ನೇ ಮಾತಾಡ್ತಾರೆ, ಒಳ್ಳೇದನ್ನೇ ಕೇಳ್ತಾರೆ, ಒಳ್ಳೇದನ್ನೇ ಮಾಡಿ, ಒಳ್ಳೇದನ್ನ ಮಾಡೋದನ್ನ ಬಿಡಬೇಡಿ.